ರಾತ್ರಿ ಅಷ್ಟೊತ್ತಿಗೆ ಪ್ರಜ್ಞಾ ತನ್ನ ತವ್ರ ಮನೆಗೆ ಬರ್ತಾಳೆ. ಅಲ್ಲ, ಅರ್ಜುನಣ್ಣ ಬಸ್ ಸ್ಟ್ಯಾಂಡಿಗೆ ಬರ್ತಾನೆ ಅಂತ ನಾನು ಕಾಯ್ತಾ ಇದ್ದೆ, ಇಷ್ಟೊತ್ತಾದ್ರೂ ಬರಲೇ ಇಲ್ಲ, ಅದಕ್ಕೆ ನಾನೇ ಬಂದೆ.
ನನಗೆ ಬೇರೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ಯಾ ಪ್ರಜ್ಞಾ? ಯಾವಾಗಲೂ ನಿನ್ನನ್ನು ಕಾಯ್ಕೊಂಡು ಕುತ್ಕೊಂಡಿರಕ್ಕಾಗುತ್ತಾ ಹೇಳು? ನೀನೇನು ಚಿಕ್ಕ ಹುಡುಗಿನಾ? ಅದೇನೋ ಸರಿ ಕಣೋ. ಅಲ್ಲ ಪ್ರಜ್ಞಾ, ನವ್ಯ ನಿನಗೆ ಮಧ್ಯಾಹ್ನನೇ ಫೋನ್ ಮಾಡಿದ್ಲ ತಾನೆ? ತಕ್ಷಣನೇ ಹೊರಟು ಸಂಜೆ ಆಗೋದ್ರೊಳಗೆ ಇಲ್ಲಿರ್ಬೋದಾಗಿತ್ತಲ್ಲ.
ಪ್ರಜ್ಞೆಗೆ ಯಾಕೆ ವಿಚಿತ್ರವಾಗಿ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇವಾಗ ನಿನ್ಗೇನು ತೊಂದರೆ ಆಗ್ಲಿಲ್ವಲ್ಲ, ಆರಾಮಾಗಿ ಬಂದಿಯಲ್ಲ ಬಿಡು. ಸರಿ, ಎಲ್ಲರೂ ಹೋಗಿ ಮಲ್ಕೊಳ್ಳಿ, ಬೆಳಗ್ಗೆ ಬೇಗ ದೇವಸ್ಥಾನಕ್ಕೆ ಹೋಗ್ಬೇಕು. ಅಮ್ಮ, ಮಲ್ಕೊಳ್ಳೋದ? ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ಅಯ್ಯೋ, ನೀನ್ ಊಟ ಮಾಡ್ಕೊಂಡು ಹೊರಡ್ಲಿಲ್ವಾ? ಇಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂತ ಹಾಗೆ ಬಂದ್ಬಿಟ್ಟೆ. ಸರಿ, ಅಡಿಗೆ ಏನೋ ಇನ್ನೂ ಇದೆ, ಆದ್ರೆ ಏನಮ್ಮ ಆದ್ರೆ ನೀನು ಸುರಭಿ ಮಾಡಿದ ಅಡಿಗೆನ ತಿನ್ನಲ್ವಲ್ಲಮ್ಮ, ಅದಕ್ಕೆ ಕೇಳ್ದೆ. ಹಾ, ನವ್ಯ ಅದಕ್ಕೆ ನನಗೆ ಏನಾದ್ರೂ ಡಯಟ್ ಫುಡ್ ಮಾಡ್ಕೊಡ್ತಾರೆ ಬಿಡು. ಅಯ್ಯೋ, ಇವಾಗಂತೂ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನನಗಂತೂ ತುಂಬಾನೇ ನಿದ್ದೆ ಬರ್ತಾ ಇದೆ, ಹೋಗಿ ಮಲ್ಕೋಬೇಕು.
ಅಮ್ಮ, ಪ್ರಜ್ಞೆ ಏನು ಚಿಕ್ಕವಳ? ಅವಳಿಗೆ ಏನು ಬೇಕೋ ಅದನ್ನ ಮಾಡ್ಕೊಂಡು ತಿಂತಾಳೆ ಬಿಡು. ನಡೀರಿ, ನಾವೆಲ್ಲ ಮಲ್ಕೊಳ್ಳೋಣ.
ರೀ ಬನ್ನಿ, ಹೊತ್ತಾಯ್ತು, ಮಲ್ಕೊಳ್ಳೋಣ.
ನಡಿ.
ಇದೇನಮ್ಮ ಬಾ ಅಂತ ಕರೆದ್ಬಿಟ್ಟು ನೋಡಿದ್ರೆ ಇಲ್ಲಿ ಯಾರು ನನ್ಗೇನು ಮಾಡ್ಕೊಡಕ್ಕೆ ತಯಾರಿಲ್ಲ. ನೀನಾದ್ರೂ ಏನಾದ್ರೂ ಮಾಡ್ಕೊಡು. ಅಲ್ಲ ಕಣೆ, ಮನೇಲಿ ಏನು ಇಲ್ಲ ಅಂದ್ರೆ ಏನಾದ್ರೂ ಮಾಡ್ಕೊಡ್ಬೋದು. ಅಡಿಗೆ ಇದೆಯಲ್ಲ, ಅದನ್ನ ತಿಂದ್ಬಿಟ್ಟು ಮಲ್ಕೊಳಕ್ ಏನ್ ನಿಂಗೆ? ಈಗ ಒಣ ಜಂಪ ಮಾಡಿದ್ರೆ ನನಗೆ ಹೊಟ್ಟೆ ಹಿಟ್ಟಿಲ್ಲ ಅಷ್ಟೇ, ಹೊಟ್ಟೆ ಬೇರೆ ತುಂಬಾ ಹಸಿತಿದೆ. ಸುರಭಿ ಅದ್ಕೆ ಮಾಡಿದ್ದು ಯಾರು ಮಾಡಿದ್ದು, ಒಟ್ನಲ್ಲಿ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋಣ. ಸರಿ, ಅದನ್ನೇ ತಟ್ಟೆಗೆ ಹಾಕೊಡು, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ಸರಿ, ನೀನ್ ಹೋಗಿ ಕೈಕಾಲು ತೊಳ್ಕೊಂಡ್ ಬಾ. ಹಸ್ವಾದಾಗ್ಲೇ ಗೊತ್ತಾಗೋದು ಅನ್ನೋದ್ ಬೆಲೆ ಏನು ಅಂತ. ಹಾಗೂ ಹೀಗೂ ಪ್ರಜ್ಞಾ ಊಟ ಮಾಡಿ ಮಲ್ಕೋತಾಳೆ. ಇದೇನಿದು, ಬೆಳಗ್ಗೆ ಆದ್ರೂ ಸುರಭಿ ಅದಕ್ಕೆ ನನಗೆ ಬೆಡ್ ಕಾಫಿನೂ ತಂದ್ಕೊಡ್ಲಿಲ್ಲ. ಇಲ್ಲೇ ಬಂದು ಕೂತ್ಕೊಂಡಿದ್ದೀನಿ, ಆದ್ರೂ ಕೂಡ ಕಾಫಿ ಕೊಡದ್ಯಾ ಅಂತ ಕೇಳೋರೇ ಇಲ್ವಲ್ಲ. ನವ್ಯಾತ್ಕೆ, ನವ್ಯಾತ್ಕೆ, ಏನ್ ಪ್ರಜ್ಞಾ? ನನ್ಗೊಂದ್ ಲೋಟ ಕಾಫಿ ಬೇಕು. ನಾನು ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಗ್ತಾ ಇದ್ದೀನಿ, ನೀನೇ ಅಡ್ಗೆ ಮನೆಗೆ ಹೋಗಿ ಮಾಡ್ಕೊಂಬಿಡು. ಏನು, ನನಗೆ ಕಾಫಿ ಮಾಡ್ಕೊ ಅಂತ ಹೇಳ್ತಾ ಇದಾರ? ನಾನು ಈ ಮನೆ ಮಗಳು, ನಾನು ಬಂದಾಗ ಒಂದ್ ಲೋಟ ಕಾಫಿ ಕೊಡ್ಬೇಕು ಅನ್ನೋದು ಇವ್ರಿಗೆ ಯಾರಿಗೂ ಗೊತ್ತಾಗಲ್ವಾ? ಪ್ರಜ್ಞಾ ಸೀದಾ ಅಡ್ಗೆ ಮನೆಗೆ ಹೋಗ್ತಾಳೆ.
ಇದೇನಿದು, ಹಾಲು ಇಲ್ಲ, ಡಿಕಾಕ್ಷನ್ ಇಲ್ಲ, ಹೇಗ್ ಕಾಫಿ ಮಾಡ್ಕೊಳ್ಳೋದು? ಅಷ್ಟೊತ್ತಿಗೆ ಅಡ್ಗೆ ಮನೆಗೆ ಸುರಭಿ ಏನೋ ತಗೊಳ್ಳೋಣ ಅಂತ ಬರ್ತಾಳೆ. ಎಲ್ಲಿಟ್ಬಿಟ್ಟೆ ನಾನು? ಅತ್ಗೆ, ಅತ್ಗೆ, ಸುರಭಿ ಅತ್ಗೆ. ಓ, ನೀನ್ ನನ್ನನ್ ಕೂಗ್ತಿದ್ಯಾ? ಆವಾಗ್ಲಿಂದ ಅತ್ಗೆ ಅತ್ಗೆ ಅಂತ ಕೂಗ್ತಾನೆ ಇದ್ದೀನಿ, ನೀವು ಮಾತಾಡ್ತಿಲ್ಲ. ಬೇಕಂತ ಏನೋ ಯೋಚನೆ ಮಾಡೋ ತರ ನಾಟಕ ಮಾಡ್ತಿದ್ದೀರಾ. ಅತ್ತಿಗೆ ಅಂತ ಕೂಗ್ದೆ, ನಿನಗ್ ನಾನೊಬ್ಳೇನ ಅತ್ತಿಗೆ ಇರೋದು? ನವ್ಯಾನೂ ಇದ್ದಾಳಲ್ವಾ? ನನಗಿಂತ ನಿಂಗೆ ಅವಳೇ ಇಷ್ಟ ಅಲ್ವಾ? ಅದಕ್ಕೆ ಅವಳನ್ ಕೂಗ್ತಿದ್ಯೇನೋ ಅನ್ಕೊಂಡೆ. ನನ್ನ ಎದುರುಗಡೆ ಇರೋದು ಯಾರು? ನೀವೇ ತಾನೇ? ಸರಿ, ಅದ್ ಏನ್ ವಿಷಯ ಅಂತ ಬೇಗ ಹೇಳು. ನಿನ್ನ ಹತ್ರ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ನನ್ಗೆ ಟೈಮ್ ಇಲ್ಲ. ಸುರಭಿ, ಹಾ ಬಂದೆ ಅತ್ತೆ. ಅಲ್ಲ, ಇವರೆಲ್ಲ ಯಾಕೆ ಹೀಗಾಡ್ತಿದಾರೆ? ಈ ಮನೇಲಿ ನಾನೊಬ್ಳು ಇದ್ದೀನಿ ಅನ್ನೋದು ಗೊತ್ತಾಗಲ್ವಾ ಇವ್ರಿಗೆ? ದಿನ ನಾನು ಇಲ್ಲಿದ್ದಾಗ ನನ್ನ ರೂಮಿಗೆ ಬಂದು ಬೆಡ್ ಕಾಫಿ ಕೊಡ್ತಿದ್ದ ಸುರಭಿ ಅದಕ್ಕೆ ಇವತ್ತು ಕೂಗಿದ್ರು ಕಿವಿ ಕೇಳಿಸ್ತಿರತ್ತ ಇದಾರಲ್ಲ. ಇದಕ್ಕೆಲ್ಲ ಕಾರಣ ನಮ್ಮಮ್ಮ. ಅವ್ರು ಕೊಟ್ಟಿರೋ ಸದ್ರಾನ ಇವರಿಗೆಲ್ಲ. ಮೊದಲು ನಮ್ಮಮ್ಮನ ವಿಚಾರಿಸ್ಕೊಳ್ತೀನಿ. ಅತ್ತೆ, ಪ್ರಜ್ಞಾ ನನ್ನ ಅತ್ತಿಗೆ ಅತ್ತಿಗೆ ಅಂತ ಕರೆದ್ಲು. ನೀವು ಹೇಳ್ದಂಗೆ ನಾನು ನಡ್ಕೊಂಡೆ. ಆದರೂ ನನ್ನ ಮನಸ್ಸಿಗೆ ಒಂಥರ ಹಿಂಸೆ ಆಗ್ತಾ ಇತ್ತು. ನೀನು ಸುಮ್ಮನೆ ಇರು, ನೋಡು ಈಗ ಅವಳು ಇಲ್ಲಿಗೆ ಬರ್ತಾಳೆ. ಅಮ್ಮ. ಏನ್ ಪ್ರಜ್ಞಾ? ಅಲ್ಲ ಅಮ್ಮ, ಈ ಮನೇಲಿ ನಂಗೊಂದು ಲೋಟ ಕಾಫಿ ಕೊಡೋರಿಲ್ಲ ಗೊತ್ತಾ? ನೀನೇ ಹೋಗಿ ಮಾಡ್ಕೊ ಅಂತ ಹೇಳ್ತಾರೆ. ಅಡ್ಗೆ ಮನೇಲಿ ಹೋದ್ರೆ ಹಾಲಿಲ್ಲ, ಡಿಕಾಕ್ಷನ್ ಇಲ್ಲ, ಏನಂತ ಕಾಫಿ ಮಾಡ್ಕೊಳ್ಳಮ್ಮ? ಅಯ್ಯೋ, ಅದಕ್ಕೇನು, ನೀನೇ ಡಿಕಾಕ್ಷನ್ ಹಾಕೊಂಡ್ರಾಯ್ತು, ಹಾಲು ಕಾಯಿಸ್ಕೊಂಡ್ರೆ ಆಯ್ತು, ಅದ್ರಲ್ಲೇನಿದೆ? ಏನು, ನಾನ್ ಡಿಕಾಕ್ಷನ್ ಹಾಕೊಂಡು ಹಾಲು ಕಾಯಿಸ್ಕೋಬೇಕಾ? ಮತ್ತೆ ನಿನ್ ಸೊಸೆರಿಬ್ರು ಇರೋದು ಯಾಕಿಲ್ಲಿ?
ಓ, ಅಂದ್ರೆ ನಿನ್ ಪ್ರಕಾರ ನಿಮ್ಮಿಬ್ರು ಅತ್ತಿಗೆರು ನಿನಗೆ ಸೇವೆ ಮಾಡ್ಕೊಂಡಿರ್ಬೇಕು ಅಂತನಾ?
ನಾನ್ ಸೇವೆ ಮಾಡ್ಕೊಂಡಿರಿ ಅಂತ ಹೇಳಿಲ್ಲ. ಮನೆಗ್ ಬಂದ್ ಹೆಣ್ಮಗ್ಳಿಗೆ ಒಂದ್ ಲೋಟ ಕಾಫಿನೂ ಕೊಡಲ್ಲ ಅಂತಾರಲ್ಲ.
ಮೊದ್ಲೆಲ್ಲ ಸುರಭಿ ಅತ್ತಿಗೆ ನಿನ್ ಬೆಡ್ರೂಮ್ಗೆ ಕಾಫಿ ತಗೊಂಬಂದ್ ಕೊಡ್ತಾ ಇದ್ರು ಅಲ್ವಾ?
ಹ್ಮ್ ಸುರಭಿ, ಯಾಕಮ್ಮ ನೀನಿವತ್ತು ಪ್ರಜ್ಞೆಗೆ ಬೆಡ್ ಕಾಫಿ ಕೊಡ್ಲಿಲ್ವಾ? ಇಲ್ಲ ಅತ್ತ, ನಾನ್ ಮಾಡೋ ಅಡ್ಗೆನೆ ಅವಳು ಊಟ ಮಾಡಲ್ಲ, ಇನ್ನ ನಾನ್ ಕೊಡೋ ಕಾಫಿ ಕುಡಿತಾಳ ಅಂತ ನಾನ್ ತಗೊಂಡು ಹೋಗ್ಲಿಲ್ಲ.
ಏನು, ಸುರಭಿ ಅತ್ತಿಗೆ ಮಾಡಿದ ಅಡುಗೆನ ಪ್ರಜ್ಞೆ ಊಟ ಮಾಡಲ್ವಾ?
ಇಲ್ಲ.
ಹೌದೇನು ಪ್ರಜ್ಞಾ?
ಹೌದು, ಯಾಕಂದ್ರೆ ಅವ್ರು ಬರೀ ಯಾವಾಗ್ಲೂ ರೈಸ್ ಐಟಮ್ಸೇ ಮಾಡ್ತಾರೆ. ನನಗೆ ಡಯಟ್ ಫುಡ್ ಬೇಕು, ಅದಕ್ಕೆ ನಾನು ಊಟ ಮಾಡಲ್ಲ.
ಹಾಗಾದ್ರೆ ನಿನಗೇನ್ ಬೇಕೋ ನೀನು ಅದನ್ನ ಮಾಡ್ಕೊಂಡು ತಿನ್ಕೋ. ನಿನ್ಗೊಬ್ಳಿಗೋಸ್ಕರ ಇಡೀ ಮನೆಯವರೆಲ್ಲ ಡಯಟ್ ಮಾಡೋಕ್ಕಾಗುತ್ತಾ?
ಪ್ರಜ್ಞೆಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಅವಳು ತನ್ನ ಮಾತನ್ನೇ ಬದಲಾಯಿಸ್ಬಿಡ್ತಾಳೆ. ಊಟ ಏನೂ ಮಾಡಲ್ಲ, ಹಾಗಂತ ನಾನು ಕಾಫಿ ಕುಡಿಯಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ. ಅವ್ರು ತಂದ್ಕೊಟ್ಟಾಗೆಲ್ಲ ನಾನು ಕಾಫಿ ಕುಡ್ದಿದ್ದೀನಿ. ಹೌದಮ್ಮ, ನೀನ್ ಕಾಫಿ ಕುಡ್ದಿದ್ಯಾ? ಪಾಪ ಸುರಭಿ ನನ್ನ ನಾದ್ನಿ ಮನೆಗೆ ಬರ್ತಾಳೆ ಅಂತ ಖುಷಿ ಖುಷಿಯಿಂದ ನಿನಗೆ ಕಾಫಿ ಕೊಡೋದು, ಹಪ್ಪಡಿಗೆ ಮಾಡೋದು ಎಲ್ಲಾನು ಮಾಡ್ತಾಳೆ. ಆದ್ರೆ ನೀನ್ ಅವಳಿಗೆ ಏನ್ ಮಾಡ್ತೀಯ ಹೇಳು?
ಅಮ್ಮ, ಇನ್ನು ನನ್ನಿಂದ ಸಹಿಸ್ಕೊಂಡಿರಕ್ಕಾಗಲ್ಲ. ಇರೋ ವಿಷಯ ಕೇಳೇ ಬಿಡ್ತೀನಿ ನೇರವಾಗಿ. ಅಲ್ಲ ಕಣೆ ಪ್ರಜ್ಞಾ, ಅವತ್ತು ಸೀರೆ ವಿಷಯಕ್ಕೆ ಎಷ್ಟೆಲ್ಲ ನನ್ನ ಮುಂದೆ ನಾಟಕ ಮಾಡಿದೆ ನೀನು. ಸುರಭಿ ಊರ್ಗೆ ಹೋಗಿದ್ದಾಗ ನಮ್ಮ ರೂಮಲ್ಲಿ ನಿಂತ್ಕೊಂಡು ಆ ಸೀರೆ ನೋಡ್ಕೊಂಡು ನೀನು ಏನೋ ಗುಣಗುಟ್ಕೋತಿದ್ಯಲ್ಲ, ಏನ್ ಹೇಳು? ಈ ಸೀರೆನ ನಾನು ಬೇಕು ಅಂತಾನೆ ಬಚ್ಚಿಟ್ಟಿದ್ದು, ನಾನು ಕೊಡ್ಸಿರೋ ಸೀರೆನ ಉಟ್ಕೊಳ್ಳಿ, ಎಲ್ರ ಮುಂದೆ ಅವಮಾನ ಮಾಡಕ್ಕೆ ಅಂತಾನೆ ನಾನು ಹಾಗೆ ಮಾಡಿದ್ದು ಅಂತ ಏನೋ ಹೇಳ್ಕೊತಾ ಇದ್ದೆ. ಥೂ, ನಿನ್ನ ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಗುತ್ತೆ. ಆದ್ರೆ ಏನ್ ಮಾಡೋದು, ನಾನು ಒಡಹುಟ್ಬಿಟ್ಟಿದ್ಯಲ್ಲ. ಅಷ್ಟೇ ಅಲ್ಲ ಪ್ರಜ್ಞಾ, ನೀನು ನಮ್ಮ ಮದ್ವೆಗೆ ಮುಂಚೆ ನವ್ಯಂಗೆ ಫೋನ್ ಮಾಡ್ತಿದ್ಯಂತೆ, ಸುರಭಿ ಅದಕ್ಕೆ ಹಾಗೆ ಹೀಗೆ ಅಂತ ಏನೋ ಹೇಳ್ತಿದ್ಯಂತೆ. ಈ ಉಸಾಬ್ರಿ ಎಲ್ಲ ನಿನಗೆ ಯಾಕೆ ಬೇಕಿತ್ತು?
ಅತ್ತಿಗೆ, ನಿಮಗೆ ಏನೇ ಕಷ್ಟ ಆದ್ರೂ ನಾನು ನಿಮ್ ಜೊತೆಲೇ ಇರ್ತೀನಿ, ಹಾಗೆ ಹೀಗೆ ಅಂತ ಶಂಕ ಓದಿದ್ಯಲ್ಲ, ಅದೇ ನನಗೆ ಕಷ್ಟ ಬಂದಾಗ ನೀನ್ ತಪ್ಪಿಸ್ಕೊಂಡು ಹೊಟ್ಟೋದೆ. ಇವತ್ತು ಒಂದಿನ ಬೆಡ್ ಕಾಫಿ ಕೊಡ್ಲಿಲ್ಲ ಅಂತ ಹಾರಾಡ್ತಿದ್ಯಲ್ಲ, ನಾನು ನಿನಗೆ ಬೆಡ್ ಕಾಫಿ ತಗೊಂಡ್ ಬಂದು ಕೊಟ್ಟಾಗ ನೀನ್ ನನ್ಗೆ ಏನ್ ಬೆಲೆ ಕೊಡ್ತಿದ್ದೆ ಹೇಳು? ನೋಡಮ್ಮ, ಇವರೆಲ್ಲ ಹೇಗ್ ಮಾತಾಡ್ತಿದ್ದಾರೆ. ಏನ್ ನೋಡೋದು, ನೀನ್ ಅವತಾರ ಎಲ್ಲ ಇಷ್ಟ ದಿನ ನೋಡ್ಕೊಂಡೇ ಬಂದಿದ್ದೀನಲ್ಲ, ಅವರೆಲ್ಲ ಮಾತಾಡ್ತಿರೋದು ಸರಿಯಾಗೇ ಇದೆ. ನಾನ್ ನಿನಗೆ ಎಷ್ಟು ಸತಿ ಹೇಳಿದ್ದೀನಿ ಈ ತರ ಕೆಟ್ಟ ಬುದ್ಧಿ ಕಲಿಬೇಡ ಅಂತ. ನೀನ್ ಒಂದ್ಸರಿನಾದ್ರೂ ನನ್ನ ಮಾತು ಕೇಳಿದ್ಯಾ? ಹೆಣ್ಮಕ್ಳು ತವ್ರ ಮನೆ ಚೆನ್ನಾಗಿರ್ಲಿ ಅಂತ ಬಯಸ್ಬೇಕು, ಅದನ್ ಬಿಟ್ಟು ಈ ತರ ತಂದಿಟ್ಟು ತಮಾಷೆ ನೋಡೋ ಬುದ್ಧಿ ಯಾಕೆ? ಅದು ಅಲ್ಲದೆ ಸುರಭಿ ನಿನ್ಗೆ ಏನೇ ಮಾಡಿದಾಳೆ? ಪಾಪ ಅವಳನ್ನ ಎಷ್ಟು ಅವಮಾನ ಮಾಡ್ತೆ, ಹೀಯಾಳಿಸ್ತೆ. ಆದ್ರೂ ಕೂಡ ಅವಳು ನನ್ನ ಆದ್ಮಿ ಮನೆ ಮ- ಹೆಣ್ಮಗಳು ಅಂತ ಬಂದಾಗ್ಲೆಲ್ಲ ನಿನ್ನ ಪ್ರೀತಿಯಿಂದ ಮಾತಾಡಿಸ್ತಾಳೆ. ಅದಕ್ಕೆ ಒಂದ್ ಸ್ವಲ್ಪನಾದ್ರೂ ನಿನ್ನ ಹತ್ರ ಬೆಲೆ ಇದೆಯಾ? ನೀನು ಅವಳ ಮುಂದೆನೆ ಒಂಥರ ನಾಟಕ ಆಡ್ತೀಯ, ಅವಳ ಹಿಂದೆನೆ ಒಂಥರ ನಾಟಕ ಆಡ್ತೀಯ. ಅರ್ಜುನ್ಗೆ ಇದು ಯಾವ ವಿಷಯನೂ ಗೊತ್ತಿರ್ಲಿಲ್ಲ. ನಿನ್ ವಿಷಯವಾಗಿ ಪಾಪ ಅವನು ಸುರಭಿಗೆ ಬೈಯೋನು. ನಿನ್ ಬಂಡವಾಳ ಎಲ್ಲ ಗೊತ್ತಾದ್ಮೇಲೆ ಅವನು ನಿನ್ನ ಮಾತಾಡ್ಸೋದ್ ಬಿಟ್ಟ. ಅಷ್ಟೊತ್ತಿಗೆ ನಿನಗೆ ನವ್ಯ ಸಿಕ್ಕಿದ್ಲು. ನಿನಗೆ ನಿನ್ ಪರವಾಗಿ ಯಾರೋ ಒಬ್ರು ಸಿಕ್ಕಿದ್ರೆ ಸಾಕು ಅಷ್ಟೇ. ಅವ್ರ ಜೊತೆ ಇರ್ತೀಯ ಹೊರತು ನಿನ್ ತಪ್ಪೇನು ಅಂತ ಮಾತ್ರ ನಿನಗೆ ಅರ್ಥ ಆಗಲ್ಲ ಅಲ್ವಾ?
ಪ್ರಜ್ಞಾ ಏನೂ ಮಾತಾಡದೆ ತಲೆ ತಗ್ಗಿಸ್ಕೊಂಡು ನಿಂತ್ಕೋತಾಳೆ. ಇಷ್ಟೋ ತನಕ ಮಾತಾಡ್ತಿದ್ಯಲ್ಲ, ಈಗ ಮಾತಾಡು. ಯಾಕೆ ತಲೆ ತಗ್ಗಿಸ್ಕೊಂಡು ನಿಂತಿದ್ಯಾ?
ಇನ್ನು ಮಾತಾಡಕ್ ಏನಮ್ಮ ಉಳ್ಕೊಂಡಿದೆ? ಪ್ರಜ್ಞಾ, ನಿಂಗೆ ಯಾಕೆ ಈ ಥರ ಬುದ್ಧಿ ಬಂತು? ಮಾತಾಡೆ.
ನೋಡ್ ನೋಡು ಹೇಗ್ ನಿಂತ್ಕೊಂಡಿದ್ದಾಳೆ. ಅಲ್ಲ ಕಣೆ, ತವ್ರ ಮನೆಗೆ ಬಂದಾಗ ಎಲ್ರ ಜೊತೆನೂ ಖುಷಿಯಾಗಿರ್ಬೇಕು. ನಾಳೆ ನಿಂಗೆ ನಿನ್ ಅಣ್ಣಂದ್ರು ಅತ್ತಿಗೆಯರೇ ಹಾಕೋದು. ಯಾವಾಗ್ಲೂ ನಾವೇ ಇರ್ತೀವ ಹೇಳು? ನಿನಗೆ ನನ್ನ ಮೇಲೆ ಬೇಜಾರಾಗ್ತಿರ್ಬೋದು, ನಮ್ಮಮ್ಮ ನನ್ನ ಪರವಾಗಿಲ್ಲ ಅತ್ತಿಗೆಯರ್ ಪರವಾಗಿದ್ದಾರೆ ಅಂತ. ಆದ್ರೆ ಒಂದ್ ತಿಳ್ಕೊ, ನಾನು ಯಾರ ಪರನೂ ಇಲ್ಲ, ವಿರೋಧನೂ ಇಲ್ಲ. ನೀನ್ ತಪ್ಪು ಮಾಡಿದ್ರೆ ನಿನಗ್ ಬೈದ್ ಬುದ್ಧಿ ಹೇಳ್ತೀನಿ, ಅವರಿಬ್ರು ತಪ್ಪು ಮಾಡಿದ್ರು ಅವ್ರಿಗೂ ಬೈದ್ ಬುದ್ಧಿ ಹೇಳ್ತೀನಿ ಅಷ್ಟೇ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಪ್ರಜ್ಞಾ, ನನಗೆ ನಿಮ್ಮ ಅಮ್ಮನಂತ ಅತ್ತೆ ಸಿಕ್ಕಿರೋದು ಎಷ್ಟು ಖುಷಿ ಇದೆ ಗೊತ್ತಾ? ಎಲ್ರ ಮನ್ಲು ಮಗಳು ತಪ್ಪು ಮಾಡ್ಲಿ ಮಾಡದೇ ಇರ್ಲಿ ಮಗಳ ಪರಾನೇ ವಹಿಸ್ಕೋತಾರೆ. ಸೊಸೆ ಅಂದ್ರೆ ನಿಷ್ಠೂರ, ಆದ್ರೆ ಅತ್ತೆ ಹಾಗಲ್ಲ. ನಮ್ಮ ತಪ್ಪಿರ್ಲಿ, ನೋಡಮ್ಮ ಸುರಭಿ ಈ ರೀತಿ ಮಾಡಬಾರ್ದು ಅಂತ ನನಗೆ ಹೇಳ್ತಾರೆ. ನಿನ್ ತಪ್ಪಿದ್ರೆ ನಿನ್ಗೆ ಹೇಳ್ತಾರೆ. ಅದು ತಿದ್ಕೊಳ್ಳೋದು ಬಿಡೋದು ನಮ್ಮ ಕೈಲೇ ಇರುತ್ತೆ. ಹೌದು ಪ್ರಜ್ಞಾ, ಸುರಭಿ ಅಕ್ಕ ಹೇಳ್ತಾ ಇರೋದು ನಿಜಾನೇ. ನಾನು ನಿನ್ ಜೊತೆ ಸೇರ್ಕೊಂಡು ಸುರಭಿ ಅಕ್ಕನ್ನ ಇಷ್ಟೆಲ್ಲ ಅವಮಾನ ಮಾಡದೆ ಹೀಯಾಳಿಸ್ದೆ. ಆದ್ರೂ ಅತ್ತೆ ನನಗೊಂದು ಮಾತನ್ಲಿಲ್ಲ ಗೊತ್ತಾ? ಆಗಿದ್ದಾಗೋಯ್ತು, ಇನ್ಮೇಲಾದ್ರೂ ಚೆನ್ನಾಗಿರು ಅನ್ನೋ ಥರನೇ ಹೇಳಿತು.
ಅಲ್ಲ ಪ್ರಜ್ಞಾ, ನಿನ್ಗೆ ಮನೇಲಿ ಏನು ಕಮ್ಮಿ ಆಗಿದೆ ಹೇಳು? ನೀನು ಯಾವಾಗ ಬಂದರೂ ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಆದರೆ ನೀನೇ ಯಾರಿಗೂ ಬೆಲೆ ಕೊಡಲ್ಲ, ಮುಖ್ಯವಾಗಿ ಸುರಭಿಗೆ. ಪಾಪ ಸುರಭಿ ಅದಕ್ಕೆ ನಿನ್ಗೆ ಏನೇ ಮಾಡಿದ್ದಾರೆ? ಮಾತಾಡು.
ಪ್ರಜ್ಞಾ, ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ಇನ್ಮುಂದೆ ಈ ರೀತಿ ಎಲ್ಲ ಮಾಡಬೇಡಮ್ಮ, ನಿನಗೆ ಒಳ್ಳೇದಲ್ಲ. ಯಾವತ್ತು ತವ್ರ ಮನೆಗೆ ಹೆಣ್ಮಕ್ಳನ್ನ ಬಾ ಅಂತ ಕರೆಯೋರಿರ್ಬೇಕು, ಆ ರೀತಿ ನಾವು ನಡ್ಕೋಬೇಕು. ನೀನ್ ನೋಡಿದ್ರೆ ಈ ರೀತಿ ಎಲ್ಲ ಮಾಡ್ತೀಯ, ಯಾಕಾದ್ರೂ ಇವಳು ಬರ್ತಾಳೋ ಅಂತ ಯಾರಿಗೂ ಇಲ್ಲಿ ಅನ್ನಿಸ್ಬಾರ್ದಲ್ವಾ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ನಿಂಗೆ ನಿಮ್ಮ ಅಣ್ಣಂದ್ರು ಅದ್ಕೇರೆ ಆಗೋದು, ಇನ್ಯಾರೂ ಆಗಲ್ಲ. ನಾನು ಅಯ್ಯೋ ನನ್ನ ಮಗಳ ಪರ ನಾನು ಇರಬೇಕು ಅಂತ ಅನ್ಕೊಂಡು ಸುರಭಿ ನವ್ಯನ್ ವಿರುದ್ಧವಾಗಿದ್ರೆ ಏನಮ್ಮ ಪ್ರಯೋಜನ? ಅದರಿಂದ ಎಲ್ಲರ ಮನಸ್ಸು ಹಾಳು ಅಲ್ವಾ? ನಾನು ಅವರಿಬ್ಬರ ವಿರುದ್ಧ ನಡ್ಕೊಂಡೆ ಅಂತ ಇಟ್ಕೋ, ನನ್ನ ಮಕ್ಳಿಗೆ ಬೇಜಾರಾಗುತ್ತೆ. ಅಮ್ಮ ನಮ್ಮ ಹೆಂಡ್ತೀರ್ನ ಒಂದು ಸ್ವಲ್ಪನೂ ಪ್ರೀತಿ ಮಾಡಲ್ಲ, ಯಾವಾಗಲೂ ಪ್ರಜ್ಞಾ ಪ್ರಜ್ಞೆ ಅಂತ ಇರ್ತಾರೆ, ಅವಳು ಹೇಳಿದ್ದೇ ಮಾಡ್ತಾರೆ. ನನ್ನ ಹೆಂಡ್ತಿರ್ಗೆ ಮನೇಲಿ ಬೆಲೆನೇ ಇಲ್ಲ ಅಂತ ಅನ್ಸುತ್ತೆ. ಆಗ್ಲೇ ಮನೆ ಒಡೆಯೋ ಮಾತಾಗೋದು. ಆದ್ರೆ ಇಲ್ಲಿ ಎಲ್ಲಾನು ಸರಿ ಇದೆ. ನೀನು ಯಾವಾಗಲೂ ಬರ್ತೀಯ, ಯಾವಾಗಲೂ ಹೋಗ್ತೀಯ, ಬಂದಾಗ ಎಲ್ರ ಜೊತೆ ನಗ್ತಾ ಮಾತಾಡ್ಕೊಂಡಿರಕ್ಕೇನೋ. ಮುಂದೆ ನಗ್ತಾ ಮಾತಾಡೋದು, ಹಿಂದೆ ಅಕ್ಕಿಯನ್ನ ಬೈಯೋದು, ಇದು ಹೆಣ್ಮಕ್ಳಿಗೆ ಒಳ್ಳೇದಲ್ಲಮ್ಮ. ನನ್ನ ಮಾತು ಕೇಳು.
ದಯವಿಟ್ಟು ನನ್ನ ಎಲ್ಲರೂ ಕ್ಷಮಿಸ್ಬಿಡಿ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇನ್ಮೇಲಿಂದ ನಾನು ಈ ರೀತಿ ಎಲ್ಲ ನಡ್ಕೊಳ್ಳಲ್ಲ. ನಿಜ ಅಮ್ಮ, ನೀನು ಹೇಳಿದ ಪ್ರತಿಯೊಂದು ಮಾತು ನಿಜ. ನನಗೂ ನಾದ್ನಿ ಇದ್ದಿದ್ರೆ ಇದೆಲ್ಲ ಗೊತ್ತಾಗ್ತಿತ್ತೇನೋ. ಸುರಭಿ ಅದ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅರ್ಜುನಣ್ಣ, ನೀನು ನನ್ನ ಕ್ಷಮಿಸ್ಬಿಡು. ಪ್ರಜ್ಞಾ ಜೋರಾಗಿ ಅಳ್ತಾ ಇರ್ತಾಳೆ. ಅಳ್ಬೇಡ ಪ್ರಜ್ಞಾ, ನೋಡು, ನೀನ್ ಹೀಗೆ ಅಳ್ತಾ ಇರ್ಲಿ ಅಂತ ಅರ್ಥ ಹೇಳಿದ್ದಲ್ಲ. ಇನ್ ಮುಂದೆ ನಾವೆಲ್ಲರೂ ಚೆನ್ನಾಗಿರೋಣ ಅಂತ ನಿನಗ್ ಬುದ್ಧಿ ಹೇಳಿದ್ರು ಅಷ್ಟೇ.
ಹೌದು, ನಿನ್ ಮೇಲೆ ನಮ್ಗೇನ್ ಪ್ರೀತಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ?
ಪ್ರಜ್ಞಾ, ಅಳ್ಬೇಡ. ಎಲ್ರೂ ಅಳ್ಬೇಡ ಅಂತ ಮಾತ್ರ ಹೇಳ್ತಿದ್ದೀರಾ, ನನ್ನ ಕ್ಷಮಿಸಿದ್ದೀನಿ ಅಂತ ಯಾರೂ ಹೇಳ್ತಿಲ್ಲ.
ಆ ರೀತಿ ಎಲ್ಲ ಏನು ಅನ್ಕೋಬೇಡ. ಇನ್ಮುಂದೆ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ.
ನೋಡಮ್ಮ ಪ್ರಜ್ಞಾ, ನಾನಂತೂ ತಾಯಿಯಾಗಿ ಮತ್ತೆ ನಿನ್ನ ಕ್ಷಮಿಸ್ತೀನಿ. ಮುಂದೆ ನೀನು ಈ ರೀತಿ ಯಾವತ್ತೂ ನಡ್ಕೊಳ್ಳಲ್ಲ ಅಂತ ನಂಬ್ತೀನಿ. ನನ್ನ ನಂಬಿಕೆನ ನೀನು ಉಳಿಸ್ಕೋಬೇಕು ಅಷ್ಟೇ. ಸರಿ ಅಮ್ಮ, ನಾನು ನಮ್ದು ಸುಂದರ ಸಂಸಾರ ಆಗ್ಬೇಕು ಅಂತ ತುಂಬಾನೇ ಆಸೆ ಪಟ್ಟಿದ್ದೆ. ಇನ್ಮೇಲೆ ಅದೇ ರೀತಿ ನಮ್ಮ ಸಂಸಾರ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಖಂಡಿತ ಅತ್ತೆ, ನಮ್ದು ಸುಂದರ ಸಂಸಾರನೇ. ಸರಿ ಹಾಗಿದ್ರೆ ಎಲ್ರೂ ಬೇಗ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ. ಈ ಸುಂದರ ಸಂಸಾರ ಯಾವಾಗ್ಲೂ ಇದೇ ರೀತಿ ಇರ್ಲಪ್ಪ ದೇವ್ರೆ ಅಂತ ದೇವರಲ್ಲಿ ಬೇಡ್ಕೊಂಡ್ ಬರೋಣ.
ಸರಿ ಹಾಕಿದ್ರೆ ನಾವೇನ್ ಬರ್ತೀವಿ. ನಮ್ ಸುಂದರ ಸಂಸಾರ ನೋಡಿ ನಿಮ್ಗೂ ಖುಷಿ ಆಯ್ತಾ?
ಆಗದೆ ಇರುತ್ತಾ? ಖಂಡಿತ ಆಗಿರುತ್ತೆ. ಅಂದ್ಹಾಗೆ ಇವತ್ತಿಗೆ ಸುಂದರ ಸಂಸಾರ ಧಾರಾವಾಹಿ ಮುಗಿತಾ ಬಂತು. ನಮ್ಮ ಸುಂದರ ಸಂಸಾರ ಧಾರಾವಾಹಿ ನಿಮ್ಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ? ಇಷ್ಟು ದಿನಗಳ ಕಾಲ ನಮ್ಮ ಸುಂದರ ಸಂಸಾರ ಚೆನ್ನಾಗಿರ್ಲಿ ಅಂತ ನೀವೆಲ್ಲರೂ ತುಂಬಾನೇ ಸಹಕಾರ ಕೊಟ್ಟಿದ್ದೀರಾ. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿಗೆ ಈ ಸುಂದರ ಸಂಸಾರ ಧಾರಾವಾಹಿ ಮುಗ್ದಿದೆ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಭೇಟಿ ಆಗ್ತೀವಿ. Bye friends.